ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಸುಮ್ಮನೆ ಹಾಗೆ ಕೆಲಸ ಮಾಡ್ತಾ ಮಾಡ್ತಾನೆ ನಿಮ್ಮ ಜೊತೆ ಮಾತಾಡೋದ ಅಂತ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ನಾನಿವತ್ತು ಬಂದು ಸಿಂಪಲಾಗಿ ಟೊಮೊಟೊ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಬೇಗ ಆಗೋಗುತ್ತೆ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತೆ. ಏನೂ ಇಲ್ಲ, ಹಣ್ಣಾಗಿರೋ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಅದಾದಮೇಲೆ ಸ್ವಲ್ಪ ಜೀರಿಗೆ ಅದನ್ನು ಹಾಕಿ ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೇಕು ಅಷ್ಟೇ. ಒಗ್ಗರಣೆಗೆ ಬಂದು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಇಷ್ಟನ್ನು ನಾವು ರೆಡಿ ಮಾಡಿ ಇಟ್ಕೊಬಿಡ್ಬೇಕು. ಯಾಕೆಂದರೆ ಆ ಕಡೆ ಕೂಗ್ತಾ ಇರುತ್ತಲ್ಲ, ಅದುವರೆಗೂ ಕೂಡ ಒಂದು ಕಡೆಯಿಂದ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡ್ರೆ ಬೇಗ ಬೇಗ ಆಗುತ್ತೆ ಅಂತ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ಒಂದು ಸತಿ ಬೇಕಾದರೆ ಟ್ರೈ ಮಾಡಿ, ಬೇಕಾದರೆ ಚೆನ್ನಾಗಿರುತ್ತೆ. ಇದು ಬಂದು ಬೆಳಗ್ಗೆ ಕಬಾಬ್ಗೆ ಸ್ವಲ್ಪ ಕಲಸಿದೆ, ಮ್ಯಾರಿನೇಟ್ ಮಾಡಿ ಇಟ್ಟಿದೆ, ಹಾಗೆ ಇದೆ. ಅದ್ರ ಜೊತೆ ಸಾಂಬಾರು ಜೊತೆ ಕಬಾಬನ್ನು ಹಾಕೊಳ್ಳೋದ ಅಂದ್ಕೊಂಡು ಓಕೆ, ಪಾತ್ರೆ ಎಲ್ಲ ಇತ್ತಲ್ವ, ಆ ಕಡೆ ಕೂಗಕ್ಕೆ ಇಟ್ಟಿದ್ದೀನಿ. ಬೇಗ ಬೇಗ ಪಾತ್ರೆ ಎಲ್ಲ ತೊಳ್ಕೊಬಿಟ್ರೆ ಕೆಲಸನೂ ಕೂಡ ಬೇಗ ಆಗುತ್ತೆ, ಅಡುಗೆನೂ ಕೂಡ ಬೇಗ ಆಗುತ್ತೆ. ಅದಾದಮೇಲೆ ನಾವು ಆರಾಮಾಗಿ ಹೋಗಿ ಹೊರಗಡೆ ನಿಂತ್ಕೋಬೋದು. ಇಲ್ಲಾಂದರೆ ಪಾತ್ರೆ ತೊಳೆಯೋಕ್ಕೆ ಒಂದು ಟೈಮು, ಅಡುಗೆ ಮಾಡೋಕ್ಕೆ ಒಂದು ಟೈಮು, ಆ ಥರ ಎಲ್ಲ ಮಾಡ್ತಾಯಿದ್ರೆ ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಆದರೆ ಅದಾದಮೇಲೆ ನಮಗೆ ಕೆಲಸನೂ ಕೂಡ ಜಾಸ್ತಿ ಅನಿಸುತ್ತೆ ಅಲ್ವಾ? ಹಾಗಾಗಿ ಬೇಗ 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 ಎಲ್ಲನೂ ಕೂಡ ನಾವು ಮಾಡಿಕೊಂಡ್ರೆ ಎಲ್ಲನೂ ಕೂಡ ನಮಗೆ ಈಸಿ ಆಗುತ್ತೆ. ಮತ್ತು ನಿಮ್ಮ ಜೊತೆ ಹಾಗೇ ರ್ಯಾಂಡಮಾಗಿ ಮಾತಾಡೋದ ಅಂತ ಎಷ್ಟೋ ಹೆಣ್ಮಕ್ಳು ಎಷ್ಟೋ ಕಷ್ಟದಲ್ಲಿ ನರಳಾಡ್ತಾ ಇರ್ತಾರೆ, ಹೇಳ್ಕೊಡೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ತುಂಬ ಜನ ಹೆಣ್ಮಕ್ಳಿದ್ದಾರೆ. ನನಗಂತೂ ತುಂಬ ಅಂದರೆ ತುಂಬ ಜನ ಕಮೆಂಟ್ ಮಾಡ್ತಾರೆ. ನನಗೆ ಕೇಳ್ತಾ ಇದ್ದರೆ ನಿಜ ನನಗೆ ಬೇಜಾರಾಗುತ್ತೆ, ತುಂಬಾ ಬೇಜಾರಾಗುತ್ತೆ. ನಾನೊಂಥರ ಯಾವ ಥರ ಅಂದರೆ, ಯಾರಾದರೂ ಬೇಗ ಏನಾದರೂ ಹೇಳ್ಬಿಟ್ರೆ ಅದನ್ನು ಮನ್ಸಿಗೆ ಹಚ್ಕೋತೀನಿ. ಆ ಥರ ನಾನು ಆ ಥರ ಏನಾದರೂ ಕಮೆಂಟಲ್ಲಿ ಹೇಳಿದ್ರೆ ನನಗೆ ತುಂಬ ಕಷ್ಟ ಆಗುತ್ತೆ. ಮೊನ್ನೆ ಮೊನ್ನೆ ಮಾತ್ರ ಒಬ್ಬರು ಅಮ್ಮ ನನಗೆ ಕಮೆಂಟ್ ಮಾಡಿದರು, ಇನ್ನೂ ಇರ್ಬೋದು ಅದು, ನೋಡಿ, ನಿನ್ನೆಂದೋ ಮೊನ್ನೆ ವಿಡಿಯೋದಲ್ಲಿ ಇದೆ. ಅವರು ಹೇಳ್ತಾಯಿದ್ರು, ನನಗೆ ಇರೋದು ಒಬ್ಬನೇ ಮಗ, ಆ ಮಗನಿಗೆ ಮದುವೆ ಮಾಡಿದ್ದೀವಿ, ಆ ಸೊಸೆ ಬಂದು ನಮಗೆ ನನ್ನ ಮಗನಿಗೆ ತುಂಬ ಟಾರ್ಚರ್ ಕೊಡ್ತಾಳೆ, ತುಂಬ ಅಂದರೆ ತುಂಬ ಟಾರ್ಚರ್ ಕೊಡ್ತಾಳೆ, ಮನೆಗೆ ಯಾರೂ ಕೂಡ ಬರೋಕ್ಕೆ ಬಿಡಲ್ಲ, ಯಾರ ಜೊತೆ ಸೇರಕ್ಕೆ ಬಿಡಲ್ಲ, ಆ ಥರ ಎಲ್ಲ ಮಾಡ್ತಾರೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಆ ಥರ ಆದರೆ ತುಂಬ ಕಷ್ಟ ಅಲ್ವಾ? ಅರ್ತ್ಕೊಂಡು ಅರ್ತ್ಕೊಂಡು ಹೋಗಬೇಕು. ಇಲ್ಲಾಂದರೆ ಖುಷಿ ನಿಮಗೆ, ಇಲ್ಲಾಂದರೆ ಬೇರೆ ಹೋಗೋಕೆ ಏನಾದರೂ ಖುಷಿ ಇದೆಯಾ? ನಗ್ನಗ್ತಾ ಹೊರಟೋಗಿ, ಯಾವಾಗಾದರೂ ವೀಕ್ಲಿ ಬನ್ನಿ, ಖುಷಿ ಖುಷಿಯಾಗಿರಿ. ಆ ಥರ ನೀವು ನಿಮ್ಮ ಲೈಫನ್ನು ಯಾವ ಥರ ಇಟ್ಕೋಬೇಕು ಅನ್ನೋದು ಆ ಥರ ಇಟ್ಕೊಳ್ಳಿ. ಆ ಥರ ಮಾಡೋದು ತಪ್ಪು ಅಂತ ನನಗನ್ಸುತ್ತೆ. ಅದಾದಮೇಲೆ ಇನ್ನೂ ಕೆಲವ್ರು ಹೇಳಿದರು, ಜಾಯಿಂಟ್ ಫ್ಯಾಮಿಲಿ ಇದ್ದೀವಿ, ನಮಗೇನೇ ಮಾಡಿದ್ರೂ ತಪ್ಪು, ಕೂತ್ಕೊಂಡ್ರೂ ತಪ್ಪು, ನಿಂತ್ಕೊಂಡ್ರೂ ತಪ್ಪು, ಆ ಥರ ನಮ್ಮನ್ನು ಇದು ಮಾಡ್ತಾ ಇರ್ತಾರೆ. ಜಾಯಿಂಟ್ ಫ್ಯಾಮಿಲಿ ಇರೋದೇ ತಪ್ಪಾ, ಈ ಥರ ಮಾಡೋದಕ್ಕೆ ತಾನೇ ಎಲ್ಲರೂ ಕೂಡ ಬೇರೆ ಹೋಗಬೇಕು ಅನಿಸುತ್ತೆ ಅವ್ರ ಮನ್ಸುಗಳಿಗೂ ಅಂತ ನನಗೆ ಇನ್ನೊಬ್ಬರು ಕಮೆಂಟ್ ಮಾಡಿದರು ಸಿಸ್ಟರ್ ಅವರು. ಹೌದು, ಖಂಡಿತ ಹಾಗೆಯೇ. ಈ ಜಾಯಿಂಟ್ ಫ್ಯಾಮಿಲಿ ಅಂದರೆ ಸಿಕ್ಕದೇ ಕಷ್ಟ, ಆ ಥರ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದೇ ಕಷ್ಟ. ಅದರಲ್ಲಿ ನಿಮಗೆ ನಿಂತರೂ ತಪ್ಪು, ಕೂತ್ರು ತಪ್ಪು ಅನ್ನೋದು ಅದು ನಿಜವಾಗ್ಲೂ ಅದು ತಪ್ಪು. ನಿಮಗೆ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಆ ಕೆಲಸನ ನೀವು ಕೂಡ ಮಾಡಿಕೊಡ್ಬೇಕಾಗುತ್ತೆ. ಮನೇಲಿ ದೊಡ್ಡವರು ಅಂತ ಯಾರು ಇರ್ತೀರ ಅವರು ಕೂಡ ಅಷ್ಟಲ್ಲ ಅಷ್ಟ ಕೆಲಸ ಮಾಡಿಕೊಡ್ಬೇಕು, ಏನಿದೆ ಅದನ್ನು ಹೇಳ್ಕೊಡ್ಬೇಕು. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ನೀವು ಟೈಮ್ ಸ್ಪೆಂಡ್ ಮಾಡಬೇಕು, ಮಾತಾಡಬೇಕು, ಅವ್ರ ಜೊತೆ ಬೆರಿಬೇಕು. ನಿಮ್ಮ ಮುನ್ನೆ ಅಂತ ಹೇಳ್ತಾ ಇಲ್ಲ, ಇಬ್ಬರು ಕೂಡ ಹೇಳ್ತಾ ಇದ್ದೀನಿ. ಆ ಥರ ಇರೋದ್ರಿಂದ ಮನೆ ಇನ್ನೂ ಖುಷಿಯಾಗಿರುತ್ತೆ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅದಾದಮೇಲೆ ಮನಸ್ಥಿತಿ ಯಾವ ಥರ ಇರುತ್ತೆ ಅಂದರೆ, ನೀನು ಜಾಸ್ತಿ ನಾನು ಕಡಿಮೆ, ನಾನು ಜಾಸ್ತಿ ನೀನು ಕಡಿಮೆ ಅನ್ನೋ ಮಾತು ಬರಲ್ಲ ಇಬ್ಬರ ಮುಂದೆ ಅಲ್ವಾ. ಇಬ್ಬರು ಈಕ್ವಲ್ ಆಗಿ ನೀವೇನಾದರೂ ಸ್ವಲ್ಪ ತಪ್ಪು ಮಾಡಿದ್ರೆ ನೀವು ಸರಿ ಓಕೆ ಆಯಿತು ಬಿಡು, ಗೊತ್ತಿಲ್ಲದೆ ಆಯಿತು ಅಂತ ಹೇಳ್ಕೊಂಡು ಹೋಗಬೇಕು. ಅವರೇನಾದರೂ ತಪ್ಪು ಮಾಡಿದ್ರೆ ಹಾಗೆ ಕ್ಷಮೆ ಇರಬೇಕು ಅಲ್ವಾ. ಆ ಥರ ಮಾಡ್ಕೊಂಡು ಹೋಗೋದ್ರಿಂದ ಯಾವತ್ತೂ ಕೂಡ ಜಗಳ ಅನ್ನೋದು ಮಧ್ಯ ಬರಲ್ಲ. ಎಲ್ಲರ ಹತ್ರನೂ ಮನಸ್ತಾಪ ಅಂತ ಇರುತ್ತೆ, ಅದು ಒಂದಿನ ಎರಡು ದಿನ ಅಷ್ಟೇ ಇಟ್ಕೋಬೇಕು ಹೊರತು ಎಲ್ಲ ಟೈಮಲ್ಲಿ ಹಾಗೆ ಸಾಗಿಸ್ಕೊಂಡು ಹೋಗಬಾರ್ದು. ಎಲ್ಲ ಟೈಮಲ್ಲಿ ಹಾಗೆ ಸಾಗಿಸ್ಕೊಂಡು ಹೋಗಬಾರ್ದು. ಆ ಥರ ಹೋಗೋದ್ರಿಂದ ನಿಜ ಖುಷಿ ಅನ್ನೋದು ನಮ್ಮ ಲೈಫಲ್ಲಿ ಇರಲ್ಲ. ಒಂದಿನ ಎರಡು ದಿನ ನಮ್ಮ ಲೈಫಲ್ಲ, ಜೀವನ ಪೂರ್ತಿ ನಮ್ಮ ಲೈಫು ನೀವೆಲ್ಲ ನಮ್ಮ ಜೊತೆ ಇರಬೇಕಾಗುತ್ತೆ. ಅದನ್ನೇ ನಾವು ಖುಷಿ ಖುಷಿಯಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಬೇರೆಯವರು ಕೂಡ ನೋಡಿ ಏನು ಹೇಳ್ತಾರೆ ನೋಡಿ, ಇದ್ದರೆ ಅವ್ರ ಮನೆಯವ್ರ ಥರ ಇರಬೇಕು, ಆ ಥರ ಇರಬೇಕು, ಎಷ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ ಆ ಥರ ಅನ್ಸ್ಕೋಬೇಕು. ಅದು ನೆಕ್ಸ್ಟ್ ಇನ್ನೊಂದಾದಮೇಲೆ ಇನ್ನೊಂದು ಕಮೆಂಟ್ ಮಾಡಿದರು ನನಗೆ, ಸಿಸ್ಟರ್ ನನಗೆ ಯಾರೇ ಮನೆಗೆ ಬಂದರೂ ಕೂಡ ಅವ್ರ ಮುಂದೆ ನನಗೆ ಹೀಯಾಳಿಸಿ ಮಾತಾಡ್ತಾರೆ, ನನ್ನ ನೋಡಿಬಿಟ್ಟು ಏನೂ ಕೆಲಸ ಮಾಡಲ್ಲ, ಹಂಗೆ ಹಿಂಗೆ ಫೋನ್ ಇಟ್ಕೊಂಡಿರ್ತಾಳೆ, ಇಲ್ಲದೆ ಇರೋದು ಎಲ್ಲ ಹೇಳ್ತಾರೆ ನನ್ನ ಬಗ್ಗೆನೇ. ನಾನು ಅಷ್ಟೆಲ್ಲ ಕೆಲಸ ಮಾಡ್ತೀನಿ, ನಾನು ಹಂಗೆಲ್ಲ ಭಯಭಕ್ತಿಯಿಂದ ಹೋಗ್ತೀನಿ, ಆದರೂ ಕೂಡ ನನಗೆ ಇಷ್ಟೆಲ್ಲ ಮಾಡ್ತಾರೆ ಅಂತೆಲ್ಲ ಹೇಳ್ತಾಯಿದ್ರು. ಅದು ಕೂಡ ನನಗೆ ಕಮೆಂಟ್ ಬೇಜಾರಾಯಿತು. ಫಸ್ಟ್ ಆಫ್ ಆಲ್ ಅದೊಂದು ತಪ್ಪು, ಹೆಣ್ಮಕ್ಳನ್ನ ಅವ್ರು ಬೈಲಿ ಸರಿನಾ, ಏನಾದರೂ ತಪ್ಪು ಮಾಡಿದ್ದಾರೆ ಮನೆಯವ್ರು ಬೈಲಿ, ನಾನಿಲ್ಲ ಅಂತೆಲ್ಲ ಅವ್ರಿಗೆ ಹಕ್ಕಿದೆ. ಆದರೆ ಬೇರೆಯವ್ರ ಮುಂದೆ ಅವ್ರನ್ನ ಹೀಯಾಳ್ಸೋದು, ಬೈಯೋದು ಅದು ತಪ್ಪು, ತುಂಬ ತಪ್ಪು. ಯಾಕೆಂದರೆ ಸ್ವಂತ ತಾಯಿ ಆಗಲಿ ಹೆಂಡತಿ ಆಗಲಿ ಅವರೆಲ್ಲ ಒಂದು ಹೆಣ್ಮಕ್ಳಲ್ವ. ನಾಳೆ ದಿನ ನಿಮ್ಗೆ ಏನಾದರೂ ಕಷ್ಟ ಅಂತ ಆದರೆ ನೀವು ಇವಾಗ ಅವ್ರ ಜೊತೆ ಹೇಳ್ಕೊಂಡು ಮಾತಾಡ್ತಾ ಇದ್ದೀರಲ್ಲ, ಅವ್ರು ಬಂದು ನಿಮ್ಗೆ ಆಗ್ತಾರಾ? ಯಾರೂ ಕೂಡ ಆಗಲ್ಲ. ನಿಮಗೆ ಕೊನೆಗೆ ಆಗೋರು ನಿಮ್ಮ ಮನೆಯಲ್ಲಿರೋ ಫ್ಯಾಮಿಲಿ ಮಾತ್ರ, ಅದನ್ನು ಬಿಟ್ಟು ಬೇರೆಯವ್ರು ಯಾರೂ ಕೂಡ ಆಗಲ್ಲ. ಅದಕ್ಕೆ ನೀವು ಯಾರದೇ ಜೊತೆನೂ ಹೇಳ್ಕೋಬೇಕಂದ್ರೆ ಫ್ಯಾಮಿಲಿ ಮ್ಯಾಟ್ರನ್ನ ತೆಗಿಬಿಡಿ. ಅವರು ಖುದ್ದಾಗಿ ಏನಾದರೂ ಹೇಳಿದ್ರು ಕೂಡ ನನ್ನ ನಿನ್ನ ಮಾತು ಅಷ್ಟೇ, ನಮ್ಮ ಫ್ಯಾಮಿಲಿ ಬಗ್ಗೆ ಬರಬೇಡಿ ಅಷ್ಟೇ. ಏನೇ ಇದ್ದರೂ ನಾವು ಸಾಲ್ವ್ ಮಾಡ್ಕೋತೀವಿ, ನಮಗೆ ಗೊತ್ತಿದೆ, ಅಷ್ಟರಲ್ಲೇ ನಾವು ಇಟ್ಕೋಬೇಕು. ಅದನ್ನು ನಾವು ಏನು ಹೇಳೋದು, ನಾವೇ ಏನಾದರೂ ದಾರಿ ತೋರಿಸಿದ್ರೆ ಅವರು ಆರಾಮಾಗಿ ಹೇಳ್ಕೊಂಡು ಹೋಗ್ತಾರೆ. ಇವಾಗ ನಿಮ್ಮ ಹತ್ರ ಹೇಳಿ, ನೀವು ಅವ್ರ ಹತ್ರ ಹೇಳಿದ್ರಿ, ಅವ್ರು ತೊಗೊಂಡೋಗಿ ಇನ್ನೊಬ್ಬರ ಹತ್ರ ಹೇಳಿದ್ರು, ಅದು ನೀವು ಒಂದು ಹೇಳಿರ್ತೀರ, ಒಂದಕ್ಕೆ ಎರಡು ಸೇರಿಸಿ ಹೇಳಿರ್ತಾರೆ. ಆ ಥರ ಒಂದಕ್ಕೆ ಎರಡು, ಎರಡಕ್ಕೆ ಮೂರು ಅಂತ ಸೇರಿಸ್ಕೊಂಡು ಸೇರಿಸ್ಕೊಂಡು ನಿಮ್ಮನೆ ಮರ್ಯಾದೆನೇ ಹೋಗೋದು ಅಲ್ವಾ? ಹಾಗಾಗಿ ಇವಾಗ ನಿಮ್ಮ ಅಪ್ಪ ಅಮ್ಮ, ಹೆಂಡತಿ, ಅಕ್ಕ, ತಮ್ಮ ಅವ್ರ ವಿಷಯಗಳನ್ನ ನೀವು ಹೇಳ್ಕೊಂಡು ಹೋದರೆ ಯಾರು ಮರ್ಯಾದೆ ಹೋಗುತ್ತೆ? ನಿಮ್ಮ ತಾನೇ. ಇವಾಗ ನಿಮ್ಮ ಹೆಸರು ತಾನೇ ಹೇಳೋದು, ಅಯ್ಯೋ ಅವನ ತಮ್ಮನೇ ಹೇಳ್ದ, ಅವ್ರ ಅಣ್ಣನೇ ಹೇಳಿದ್ರು, ಅವ್ರ ಹೆಂಡ್ತಿನೇ ಹೇಳಿದ್ರು, ಅವ್ರ ಅತ್ತೆನೇ ಹೇಳಿದ್ರು, ಅವರು ಇವರು ಅಂತ ಹೇಳ್ತಾ ಇಲ್ಲ. ಫ್ಯಾಮಿಲಿ ಈ ಥರ ನಾನು, ಯಾಕೆಂದರೆ ಅವರು ವಿಡಿಯೋ ನೋಡ್ತಾ ಇರ್ಬೋದು, ಅವ್ರ ಮನೆಗಳಲ್ಲೂ ಬೇಜಾರಾಗೋದು ಬೇಡ ಅಲ್ವಾ? ಎಲ್ಲರಿಗೂ ಸೇರಿಸಿ ಹೇಳ್ತಾ ಇರೋದು. ಹೇಳೋ ಅಷ್ಟು ದೊಡ್ಡವಳು ನಾನಲ್ಲ, ಆದರೂ ಕೂಡ ಹೇಳಬೇಕು ಅನಿಸುತ್ತೆ. ಅಷ್ಟಲ್ಲ ಅಷ್ಟು ಸ್ವಲ್ಪ ನನಗೆ ಜಾಯಿಂಟ್ ಫ್ಯಾಮಿಲಿ ಇರಬೇಕು ಅಂತ ತುಂಬ ಆಸೆ. ನನಗೂ ಕೂಡ ಒಬ್ಬಳೇ ಇರ್ತೀನಲ್ಲ ಮನೇಲಿ, ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ನೀವು ಒಂದೊಂದು ಕಮೆಂಟ್ ಹಾಕೋದು, ಸಿಸ್ಟರ್, ಮ್ಯಾಮ್, ದೀದಿ ಏನೆಲ್ಲ ಹೇಳ್ತೀರಾ, ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಇನ್ನೊಂದು ಚಿಕ್ಕ ಹುಡುಗಿ ನನಗೆ ಕಮೆಂಟ್ ಮಾಡುತ್ತೆ, ಅಮ್ಮ ಅಂತ ಕರೀತಾರೆ. ಆದರೂ ನನಗಂತೂ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಒಂದೊಂದು ಕಮೆಂಟ್ ಓದೋಕ್ಕೂ. ಅದಕ್ಕೇ ನಾನು ಹೇಳೋದು ಕಮೆಂಟ್ಗಳನ್ನ ಹಾಕಿ ಅಂತ. ಕಮೆಂಟ್ಗಳು, ಲೈಕ್ಸ್ಗಳೆಲ್ಲ ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗುತ್ತೆ. ಅದಕ್ಕೆ ನನಗೆ ಏನೇ ಕೆಲಸ ಇರಲು ಕೂಡ ಇವಾಗ ನೋಡಿ ಬೆಳಗ್ಗೆ ಹೇಳ್ತೀನಿ, ಎದ್ದು ಏನು ಕೆಲಸ ಇದೆ ಬೇಗ ಬೇಗ ಮಾಡ್ಕೋತೀನಿ, ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ, ಸ್ನಾನ ಆಗುತ್ತೆ. ಸ್ನಾನ ಆದ ತಕ್ಷಣ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತೀನಿ. ಯೂಟ್ಯೂಬ್ ವಿಡಿಯೋ ಮಾಡಬೇಕಾದ್ರೆ ವಿಡಿಯೋ ಮಾಡ್ಕೋತೀನಿ. ಇಲ್ಲಾಂದರೆ ನನ್ನ ಮನೇಲಿ ಏನಾಗಿದೆ, ನನಗೆ ಏನಾಗಿದೆ, ನನಗೆ ಚೆನ್ನಾಗಾಗಿರೋದು ಏನಾಗಿದೆ, ಆ ಥರದ್ದೇನಾದರೂ ವಿಷಯ ಆದರೆ ನಿಮ್ಮ ಜೊತೆ ಕೂಡ ಹಂಚ್ಕೋತೀನಿ. ಆ ಥರ ಇನ್ನು ಬೇರೆಯವ್ರದ್ದು ನೋಡಿ ಮಾಡಿ ಆ ಥರ ಮಾಡಬೇಕು ಅಂತ ಏನಿಲ್ಲ ನನಗೆ. ವಿಡಿಯೋ ಈಗ ನಾನು ಮಾಡ್ತಾ ಇದ್ದೀನಲ್ಲ, ನಾನು ಮಾಡ್ತಾ ಇರೋ ವೀಡಿಯೋಸಲ್ಲಿ ನನಗೇನು ಅನುಭವ ಆಗಿದೆ, ನನಗೇನು ಒಳ್ಳೇದಾಗಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ ಥರ ವೀಡಿಯೋಸ್ನ ನಾನು ಮಾಡ್ಕೊಂಡು ಹೋಗ್ತೀನಿ. ಇದು ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೋ ಏನೋ ಅಂತ ಗೊತ್ತಿಲ್ಲ ನನಗೆ. ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಹೇಳಿ. ಬೇಕಾದರೆ ಈ ಥರ ಕುಕ್ಕಿಂಗ್ಸ್ ವೀಡಿಯೋಸ್ಗಳು ಬೇಕು ಅಂದರೆ ಅದನ್ನು ಕೂಡ ನಾನು ಮಾಡ್ತೀನಿ. ಹೇಳಿ ನನಗೆ ಕುಕ್ಕಿಂಗ್ ವೀಡಿಯೋಸ್ ಕೂಡ ಮಾಡಿ. ನಾನು ಸೂಪರ್ ಸೂಪರ್ ಬಿರಿಯಾನಿಗಳು 3-4 ಐಟಮ್ಸ್ ಬಿರಿಯಾನಿ ಎಲ್ಲ ಮಾಡ್ತೀನಿ ನಾನು, ತುಂಬ ಸೂಪರಾಗಿ ಮಾಡ್ತೀನಿ. ಅದನ್ನು ಬೇಕು ಅಂದರೆ ಹೇಳಿ. ಇಲ್ಲ ವೆಜಿಟೇರಿಯನ್ ಯಾರಾದರೂ ಇದ್ದರೂ ಕೂಡ ಸಾರಿ ನೋಡ್ತಾ ಇದ್ದರೆ. ನೋಡಿ ಸಾಂಬಾರೆಲ್ಲ ಆಯಿತು, ಅದನ್ನೆಲ್ಲ ಮಸ್ತೆ ಇದನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾನೆ ನಾನೆಲ್ಲ ಕೆಲಸನೂ ನಾನು ಮಾಡಿಕೊಂಡೆ. ಹೆಣ್ಮಕ್ಳು ಹಾಗೇನೆ ಬೇಗ ಬೇಗ ಎಲ್ಲ ಕೆಲಸನೂ ಒಂದು ಕಡೆಯಿಂದ ಎಲ್ಲ ಒಂದೊಂದಾಗಿ ಮಾಡ್ಕೊಂಡು ಬಂದುಬಿಟ್ರೆ ನಿಮಗೆ ಒಂದು ಹಾಫ್ ಆನ್ ಅವರ್ ಇಲ್ಲ ಮುಕ್ಕಾಲು ಗಂಟೆಲಿ ಎಲ್ಲ ಕೆಲಸ ಮಾಡಿ ಮುಗಿಸ್ಬಿಡ್ಬೋದು. ಅದಕ್ಕೋಸ್ಕರ ನಾನು ಹೀಗೇ ವಿಡಿಯೋ ಮಾಡ್ತಾ ಮಾಡ್ತಾನೆ ಮಾಡ್ಕೋತಾ ಇದ್ದೀನಿ ಎಲ್ಲನೂ ಕೂಡ. ನೋಡೋದಾ, ಟ್ರೈ ಮಾಡೋದಾ, ನಿಮ್ಗೆಲ್ಲ ಇಷ್ಟ ಆಗುತ್ತೋ ಏನೋ ಅಂತ. ಬೆಳ್ಳುಳ್ಳಿ ಹಾಕಿದ್ದೀನಿ. ನನಗೆ ಬೆಳ್ಳುಳ್ಳಿ ಈ ಟೊಮೊಟೊ ಸಾಂಬಾರಿಗೆ ಒಬ್ಬರು ಹಾಕಲ್ಲ ಬೆಳ್ಳುಳ್ಳಿ, ಆದರೆ ನನಗೆ ಈ ಥರ ಜಜ್ಜಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಂಡು ಸಾಂಬಾರು ತಿನ್ನೋಕ್ಕೆ ತುಂಬಾ ಇಷ್ಟ ಆಗುತ್ತೆ, ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಬೆಳ್ಳುಳ್ಳಿ ಹಾಕಿದ್ದೀನಿ, ಒಬ್ಬೊಬ್ರು ಹಾಕಲ್ಲ. ಅಷ್ಟೆಲ್ಲ ಆಯ್ತಲ್ವ, ಸ್ವಲ್ಪ ನೀರು ಹಾಕಿ ಉಪ್ಪಾಕಿ ಏನು ಮಾಡ್ತೀವಿ ಏನಂದರೆ ಅದನ್ನು ಮಸಿಯೋದು ಕೋಲಿರುತ್ತಲ್ಲ ಅದೆಲ್ಲ ಮಸ್ಕೋತೀನಿ. ನೋಡಿ, ಒಗ್ಗರಣೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಯಿತು. ಮಸ್ತಿರೋದಂಥ ಏನಿದೆ ಟೊಮೊಟೊ ಸಾಂಬಾರನ್ನು ಒಗ್ಗರಣೆಗೆ ಹಾಕ್ಬಿಟ್ಟೆ. ರೆಡಿ ಆಯಿತು ಸಾಂಬಾರಂತೂ ಸೂಪರಾಗಿದೆ. ಸಾಂಬಾರಂತೂ ಬಿಸಿ ರೈಸ್ಗೆ ಹಾಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೇನಾದರೂ ನಂಚ್ಕೊಳ್ಳೋಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಸೈಡಿಸ್ ಏನೂ ಇಲ್ಲ ಅಂದರೂ ಪರವಾಗಿಲ್ಲ, ಹಾಗೇ ತಿನ್ಕೋಬೋದು, ಚೆನ್ನಾಗಿರುತ್ತೆ. ಆದರೆ ನಾನು ಸ್ವಲ್ಪ ಕಬಾಬ್ ಇತ್ತಲ್ಲ ಫ್ರಿಜ್ಜಲ್ಲಿ, ಅದನ್ನು ಕಬಾಬ್ ಮಾಡಿದ್ದೀನಿ. ಎರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಅನ್ನಕ್ಕೆ ಸಾಂಬಾರು ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು, ಚಿಕನ್ ಇದ್ದರೆ ತಿನ್ನಿ, ಇಲ್ಲಾಂದರೆ ಹಪ್ಪಳ, ಉಪ್ಪಿನಕಾಯಿ ಏನು ಕಾಂಬಿನೇಷನ್ ಆದರೂ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಟೈಮ್ ಇಲ್ಲ ನಿಮಗೆ ಅಡುಗೆ ಮಾಡೋಕ್ಕೆ, ಬೇಗ ಮಾಡಬೇಕು ಅಂದರೆ ಈ ಥರ ಸಾಂಬಾರನ್ನ ಟ್ರೈ ಮಾಡಿ. ಇನ್ನೂ ಡೀಟೇಲಾಗಿ ಬೇಕು ಅಂದರೆ ಇನ್ನೊಂದು ಸತಿ ಡೀಟೇಲಾಗಿ ಹೇಳ್ಕೊಡ್ತೀನಿ, ಕೇಳಿ. ನೋಡಿ, ಎಲ್ಲನೂ ಕೂಡ ನಾನು ಅನ್ನ ಸಾಂಬಾರೆಲ್ಲ ಆಯಿತು, ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಕಬಾಬ್ ಮಾಡಿರೋ ಪಾತ್ರೆ ಇದೆ, ಅದನ್ನು ಕೂಡ ಎಲ್ಲ ತೊಳೆದಿಟ್ಕೋತೀನಿ. ಬೆಳಗ್ಗೆ ಆಲ್ರೆಡಿ ಬೆಳಗ್ಗೆ ಆಗಿದೆ. ಬೆಳಗ್ಗೆಗೆ ನಾನು ತಿಂಡಿಗೆ ನಾನು ಪಾಸ್ತಾ ಮಾಡ್ತಾಯಿದ್ದೀನಿ. ಅದನ್ನು ಸ್ವಲ್ಪ ವಿಡಿಯೋ ಮಾಡಿಟ್ಟಿದ್ದೆ, ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ. ಬೇಗ ಬೇಗ ಇದ್ದು ನನ್ನ ಮಗಳು ಇವತ್ತು ಪಾಸ್ತಾ ಕೇಳಿದ್ಲು, ಅವಳಿಗೆ ಪಾಸ್ತಾ ಬೇಕಂತೆ, ಅದಕ್ಕೋಸ್ಕರ ಬೆಳಗ್ಗೆ ಪಾಸ್ತಾನೇ ಮಾಡಿಬಿಡೋದ ಅಂತ ಮಾಡ್ತಾಯಿದ್ದೀನಿ. ಸಿಂಪಲ್ ಹಾಗೆ ಒಗ್ಗರಣೆ ಹಾಕಿ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಕ್ಯಾಪ್ಸಿಕಮ್ ಅದನ್ನೆಲ್ಲ ಹಾಕಿ ಸ್ವಲ್ಪ ಒಗ್ಗರಣೆ ಹಾಕಿ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅಚ್ಚ ಖಾರದ ಪುಡಿ, ಆ ಥರ ಸಾಸ್ ಗೀಸ್ ಏನು ಕೂಡ ಹಾಕಿಲ್ಲ ನಾನು. ಯಾಕೆಂದರೆ ಸಾಸ್ ಖಾಲಿ ಆಗಿತ್ತು ನಮ್ಮನೇಲಿ, ಒಂದು ಸಾಸ್ ಇರಲಿಲ್ಲ. ಹಾಗಾಗಿ ಹೀಗೆ ಮಾಡಿ ನೋಡೋದ ಚೆನ್ನಾಗಿರುತ್ತೆ ಏನೋ ಅಂತ ಮಾಡಿದೆ. ಸೂಪರಾಗಿತ್ತು, ಇದನ್ನು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಲಂಚ್ ಬಾಕ್ಸ್ಗೂ ಕೂಡ ಇದನ್ನೇ ಹಾಕಿ ಕಳಿಸ್ತಾ ಇದ್ದೀನಿ. ಇದನ್ನೇ ಬೇಕು, ಚೆನ್ನಾಗಿರುತ್ತೆ, ನಾನು ಎಲ್ಲರೂ ತೊಗೊಂಡು ಬರ್ತಾರೆ, ನೀವು ಈ ಥರ ನಾನು ಮಾಡೇ ಕೊಡಲ್ಲ ಅಂತ ಹೇಳಿದ್ರಲ್ಲ, ಹಾಗಾಗಿ ಮಾಡಿಕೊಟ್ಟಿದ್ದೀನಿ. ಬಾಕ್ಸ್ ಅದು ಪುಟ್ಟ ಪುಟ್ಟ ಬಾಕ್ಸ್ ಇದೆ. ಅವಳು ನನ್ನ